ಸಿದ್ದು, ಸಿದ್ದು.
ಯಾರು ನನ್ನ ಆಗಿಂದ ಕರಿತಾನೆ ಅವರಲ್ಲ? ಓ ಪ್ರೀತಿ, ನೀನಾ? ಆ, ಹೇಳು ಪ್ರೀತಿ, ಏನಾಗಬೇಕಾಗಿತ್ತು?
ಏನೂ ಇಲ್ಲ ಸಿದ್ದು, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು. ಇಷ್ಟು ದಿನದಿಂದ ಕರೀತಾನೆ ಇದ್ದೀನಿ, ನೀನು ಹೋಗ್ತಾನೆ ಇದೆಯಲ್ಲ ಸಿದ್ದು.
ಅಯ್ಯೋ ಅದು ಹೌದಾ? ಸಾರಿ, ನಂಗೆ ಗೊತ್ತೇ ಆಗಲಿಲ್ಲ. ಏನು ಹೇಳು ಪ್ರೀತಿ, ಏನು ಮಾತಾಡಬೇಕಾಗಿತ್ತು?
ಸಿದ್ದು, ನೀನು ನನ್ನ ಮೇಲೆ ತುಂಬ ಕೋಪ ಮಾಡ್ಕೊಂಡಿದ್ಯಾ ಅಲ್ವಾ?
ನಾನು ನಿನ್ನ ಮೇಲ? ಯಾಕೆ, ನಾನೇನು ಕೋಪ ಮಾಡ್ಕೊಂಡಿಲ್ವಲ್ಲ?
ಇಲ್ಲ, ನಾವು ಕಾಲೇಜ್ ಬಂದ ಹೊಸದ್ರಲ್ಲಿ ನಾವು ತುಂಬ ಜಗಳ ಆಡ್ತಿದ್ವಿ ಅಲ್ವಾ, ಅದಕ್ಕೆ ನೀನೇನೋ ತುಂಬ ಕೋಪ ಮಾಡ್ಕೊಂಡಿದ್ಯಾ ಅಂತ ಅನ್ಕೊಂಡಿದ್ದೆ ಸಿದ್ದು. ಆ, ಇವಾಗ ಏನು ನೀನು ಕೋಪ ಮಾಡ್ಕೊಂಡಿಲ್ಲ ಅಲ್ವಾ?
ಅಯ್ಯೋ ಪ್ರೀತಿ, ಅದೆಲ್ಲ ಮರ್ತೇ ಹೋಗೈತೆ ನನಗೆ. ಇವಾಗ ನಾವು ಇನ್ನು ಇವಾಗ ನಾವು ಇನ್ನು ಅಲ್ಲಿ ಥರ್ಡ್ ಇಯರು, ಇವಾಗ ಓದೋದೇ ಭಾರಿ ಜಾಸ್ತಿ ಇರ್ತದೆ. ಇನ್ನು ಕೋಪ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಲಿ, ಕೋಪನೂ ಇಲ್ಲ ಏನೂ ಇಲ್ಲ ಪ್ರೀತಿ, ಅದೆಲ್ಲ ತಲೆಗೆ ಇಕ್ಕಬೇಡ. ಸರಿನಾ? ಆ, ಸರಿ ಆಯಿತು, ನಾನು ಊರಿಗೆ ಹೋಗ್ಬೇಕು, ಟೈಮ್ ಆಗುತ್ತೆ.
ಅಯ್ಯೋ ಸಿದ್ದು, ಇದೇನು ಇಷ್ಟು ಬೇಗ ಹೊಂಟೆ? ಹಂಗಾದ್ರೆ ನಾಳೆ ಕಾಲೇಜಿಗೆ ಬರಲ್ವಾ ನೀನು?
ಕಾಲೇಜ್ಗಾ? ಇಲ್ಲ ಪ್ರೀತಿ, ಇವತ್ತು ಊರಿಗೆ ಹೋಗ್ತಾ ಇದ್ದೀನಲ್ಲ, ಇನ್ನು ಭಾನುವಾರನೇ ಬರೋದು, ಸೋಮವಾರನೇ ಕಾಲೇಜಿಗೆ ಬರೋದು.
ಅಯ್ಯೋ ಹೌದಾ? ಆ, ಸರಿ ಸಿದ್ದು.
ಯಾಕೆ, ಏನಾಯಿತು?
ಏನೂ ಇಲ್ಲ ಸಿದ್ದು. ಆ, ಸರಿ ಆಯ್ತು. ಆ, ಸರಿ, ಇನ್ಮೇಲೆ ನಾವಿಬ್ರು ಫ್ರೆಂಡ್ಸ್ ಆಗಿರೋಣ?
ಹ್ಞೂ ಸರಿ ಆಯಿತು ಬಿಡು, ಫ್ರೆಂಡ್ಸ್ ಆಗಿರೋಣ, ಅದರಲ್ಲಿ ಏನೈತೆ. ಇನ್ಮೇಲೆ ನೀನು ನನ್ನ ಫ್ರೆಂಡು, ನಾನು ನಿನ್ನ ಫ್ರೆಂಡು, ಓಕೆನಾ? ಹ್ಞೂ ಸರಿ ಪ್ರೀತಿ, ಟೈಮ್ ಆಯಿತು.
ಒಂದೇ ಒಂದು ನಿಮಿಷ ಸಿದ್ದು, ನಿಮ್ಮ ಊರಲ್ಲಿ ಯಾರು ಎಲ್ಲ ಇದ್ದೀರಾ?
ಓ ನಮ್ಮೂರಲ್ಲ ನಾನು, ನಮ್ಮ ಅಜ್ಜಿ, ತಾತ, ನಮ್ಮಮ್ಮ, ಆ, ನಮ್ಮ ಅಕ್ಕ. ನಮ್ಮ ಅಕ್ಕನ ಮದುವೆ ಮಾಡಿದ್ದೀವಿ ಅಲ್ಲೇ.
ಓ, ಹಂಗಾದ್ರೆ ನೀನು ಒಬ್ಬನೇ ಮಗ?
ಹ್ಞೂ ಹೌದು.
ನಾನು ಅಷ್ಟೇ ಸಿದ್ದು, ನಮ್ಮ ಅಪ್ಪ ಅಮ್ಮ ನಾನು ಒಬ್ಬಳೇ ಮಗಳು ಗೊತ್ತಾ?
ಓ ಹೌದಾ? ಓ, ಸರಿ ಸರಿ ಆಯಿತು. ಸರಿ, ಮತ್ತೆ?
ಅದೇ, ನಾನು ಒಬ್ಬಳೇ ಮಗಳಲ್ವಾ, ನಮ್ಮ ಅಪ್ಪ ಅಮ್ಮನ ಆಸ್ತಿ ಎಲ್ಲ ನನಗೆ ಬರ್ಕೊಡ್ತಾರೆ. ಹೆಂಗಿದ್ರು ನಿಂಗೆ ಗೊತ್ತಲ್ವಾ ನಮ್ಮಮ್ಮ ನಮ್ಮಪ್ಪ ಎಲ್ಲ ಎಷ್ಟು ರಿಚ್ ಅಂತ, ಆ, ಅಲ್ವಾ ಸಿದ್ದು?
ಅಲ್ಲ, ಈ ಪ್ರೀತಿಗೆ ತಿಕ್ಲು ಗಿಕ್ಲು ಹಿಡಿದ್ಬಿಡ್ತಾ ಏನು? ಒಳ್ಳೆ ಲೂಸ್ ಲೂಸ್ ಥರ ಮಾತಾಡ್ತಾಳಲ್ಲ, ನನ್ನ ಹತ್ರ ಎಲ್ಲ ಇದೆಲ್ಲ ಯಾಕೆ ಮಾತಾಡ್ತಾಳು? ಯಾವ ತಿಕ್ಲು ಗಿರಾಕಿ ಹತ್ರ ಸಿಗಾಕೊಂಡೆ ಗುರು.
ಸಿದ್ದು, ಕೇಳಿಸ್ತಾ?
ಹಾಂ, ಕೇಳಿಸ್ತು ಕೇಳಿಸ್ತು ಕೇಳಿಸ್ತು. ಆ, ಸರಿ ಪ್ರೀತಿ, ಆ, ಮತ್ತೆ ನನ್ನ ಟೈಮ್ ಆಗುತ್ತೆ, ನಾನು ಹೋಗ್ಲಾ? ಬಸ್ಸಿಗೆ ಲೇಟ್ ಆಗುತ್ತೆ, ನಮ್ಮ ಅಮ್ಮ ಇವತ್ತು ಬೇಗ ಬಾ ಅಂತ ಹೇಳೈತೆ.
ಹೌದಾ ಸಿದ್ದು? ಸರಿ ಆಯ್ತು, ಹುಷಾರಾಗೋಗು. ನಾನು ಬರ್ಲಾ ಬಸ್ ಸ್ಟಾಪ್ವರೆಗೂ, ಇಲ್ಲ ನಿನಗೆ ಕ್ಯಾಬ್ ಬುಕ್ ಮಾಡಿಸ್ಕೊಡ್ಲಾ?
ಅಯ್ಯೋ ಹುಚ್ಚುಮುದವಿ, ಅಲ್ಲ ಇದ್ಯಾಕೆ ನನಗೆ ಹಿಂಗೆ ಆಡ್ತೈತಲ್ಲ? ಆ, ಇದೆ ಅಲ್ಲ, ಇವಳು ಯಾಕೆ ನಂಗೆ ಕ್ಯಾಬ್ ಬುಕ್ ಮಾಡ್ಕೊಡ್ಬೇಕು? ಏನು ಹೆಂಗೆಂಗೋ ಮಾತಾಡ್ತಾಳಲ್ಲ ಇವಳು. ಪ್ರೀತಿ, ಹುಷಾರಾಗಿದ್ದಿ ತಾನೇ?
ಆ ಸಿದ್ದು, ಹುಷಾರಾಗಿದ್ದೀನಿ. ಯಾಕೆ ಹಂಗೆ ಕೇಳ್ತಿದ್ಯಾ? ಏನೋ ಫ್ರೆಂಡ್ ಅಲ್ವಾ, ಅದಕ್ಕೆ ಕ್ಯಾಬ್ ಬುಕ್ ಮಾಡಿ ಏನಾದರೂ ಕೊಡ್ಬೇಕಾ, ಲೇಟ್ ಆಗುತ್ತೆ ಹೋಗಕ್ಕೆ ಅಂತ ಕೇಳಿದ್ನಪ್ಪ.
ಏ ಪರವಾಗಿಲ್ಲ ಪರವಾಗಿಲ್ಲ, ಬಸ್ಸೆಲ್ಲ ಹೋಯ್ತೀನಿ ನಾನು. ಆ, ಸರಿ ಪ್ರೀತಿ, ನನ್ನ ಫ್ರೆಂಡ್ಸ್ ಎಲ್ಲ ಬಸ್ ಸ್ಟಾಪ್ ಹತ್ರ ಕಾಯ್ತಾವೆ, ನಾನು ಕಳ್ಸೋಕ್ಕೆ ಹೋಯ್ತೀನಿ.
ಓಕೆ ಸಿದ್ದು, ಆಯ್ತು ಹೋಗು, ಹುಷಾರಾಗಿ ಹೋಗು, ಬಾಯ್.
Okay bye. ಯಾವ ಕರ್ಮನಪ್ಪ ಇದು, ಈ ರೇಂಜ್ಗೆ ನನ್ನ ತಲೆನೇ ತಿಂತಾವಳಲ್ಲ ಇವಳು. ಅಯ್ಯೋ ದೇವರೇ ಹೋಗತ್ತಾಗೆ.
ಸಿದ್ದು ಎಷ್ಟು ಚೆನ್ನಾಗಿ ಮಾತಾಡ್ತಾನೆ, ಎಷ್ಟು ಚೆನ್ನಾಗಿ ಎಲ್ಲರ ಜೊತೆ ಹೊಂದ್ಕೋತಾನೆ. ಅಲ್ಲ, ನಾನು ಅಷ್ಟು ಜಗಳ ಆಡಿದ್ರು ನಾ ಯಾವುದು ಮನ್ಸಲ್ಲಿ ಇಕ್ಕಂದಂಗೆ ನನ್ನ ಎಷ್ಟು ಚೆನ್ನಾಗಿ ಮಾತಾಡ್ಸ್ತಾನೆ. ಮದುವೆ ಅಂತ ಆದ್ರೆ ಸಿದ್ದುನೇ ಆಗ್ಬೇಕು. ಲೇ ರೀನಾ, ಕೇಳಿಸ್ಕೊಂಡೆ? ಅಲ್ಲೇ ಪ್ರೀತಿಗೇನೆ ಬಂತು, ಅವನಿಂದ ತಿರುಗ್ತಾ ಬಿದ್ದವಳೆ. ಅಲ್ಲ, ಅವನಿಗೆ ಪಾಠ ಕಳಿಸ್ತೀನಿ ಪಾಠ ಕಳಿಸ್ತೀನಿ ಅಂದ್ಬಿಟ್ಟು ಇವಾಗ ಅವಳೆಯ ಅವನಿಂದ ಬಿದ್ಬಿಟ್ಟಿದ್ದಾಳಲ್ಲೇ. ಅಯ್ಯೋ, ಎಂಥ ಕಾಲ ಬಂತು ನೋಡು. ಕೇಳಿಸ್ಕೊಂಡೆ ಕಣೆ. ಅಲ್ಲ, ಅವನಿಗೆ ಪಾಠ ಕಳಿಸ್ತೀನಿ ಪಾಠ ಕಳಿಸ್ತೀನಿ ಅಂದ್ಬಿಟ್ಟು ಇವಾಗ ಇವಳೆಯ ಅವನಿಗೆ ಲವ್ ಮಾಡ್ತೀನಿ ಅದು ಇದು ಅಂತ ಹೇಳ್ತಾ ಇದ್ದಾಳಲ್ಲೇ. ಅಯ್ಯೋ ದೇವ್ರೇ ಹೋಗು. ಅಯ್ಯೋ, ಸಿದ್ದು ಬೇರೆ ಊರಿಗೆ ಹೋಗ್ತಿದ್ದಾನೆ. ಇನ್ನು ಎರಡು ದಿವಸ ಹೆಂಗಿರೋದು ಅವನ್ನ ನೋಡ್ದಂಗೆ? ಅವ್ನ ಫೋನ್ ನಂಬರು ಇಸ್ಕೊಳ್ಳಿವಲ್ಲ. ಕಾಲೇಜ್ ಗ್ರೂಪ್ಗಳಲ್ಲಿ ಇರ್ತವೆ, ಯಾರ್ದನಾದ್ರೂ ಕೇಳಿ ಸಿದ್ದು ನಂಬರ್ ಇಸ್ಕೋಬೇಕು. ಹಾ, ಕೇಳಿಸ್ಕೊಂಡೇನೆ. ನೀವೇನ್ರಿ ಮಾಡ್ತಾ ಇದ್ದೀರಾ ಇಲ್ಲಿ? ಕ್ಲಾಸ್ಗೆ ಹೋಗಿಲ್ವಾ? ಹೋಗ್ತೀವಿ ಹೋಗ್ತೀವಿ.
ಹೋಗ್ತೀವಿ ಹೋಗ್ತೀವಿ.
ಏಯ್, ಯಾಕ್ರೆ ಲಂಬು ಚೋಟು ಏನ್ ಆಡ್ಕೋತಾ ಇದ್ದೀರಾ ನನ್ನ? ನಾವೆಲ್ಲಾದ್ರೂ ನಮ್ಮ ಪ್ರೀತಿನ ಆಡ್ಕೊಳಕ್ಕಾಗುತ್ತಾ? ಮತ್ತೆ ಏನ್ ಹಂಗ್ ಗುರಾಯಿಸ್ಕೊಂಡು ನೋಡ್ತಾ ಇದ್ದೀರಲ್ಲ ನನ್ನ? ಇವಾಗ ಸಿದ್ದು ಹತ್ರ ಮಾತಾಡಿದ್ರೆ ಏನ್ ತಪ್ಪು ಹೇಳಿ ನೀವೇ? ಏನು ಇಲ್ಲ, ನಾವೇನಾದ್ರೂ ತಪ್ಪು ಅಂತ ಹೇಳಿದ್ವ ಈಗ? ಹೋಗ್ಲಿ ಬಿಡು. ಆ, ಏನ್ ಸಮಾಚಾರ ಸಿದ್ದುದು ನಿಂದು ಭಾರಿ ಮಾತಾಡ್ತಾ ಇದ್ದೀರಾ? ಅದು ಏನೂ ಇಲ್ಲ ಬಿಡ್ರೆ. ಅಯ್ಯೋ ಹೇಳೇ, ಅದ್ಯಾಕೊಳ್ಳೆ ಅಷ್ಟು ನಾಚ್ಕೋತಾ ಇದೀಯಾ? ಏನಾದ್ರೂ ಹೇಳು, ನಾವು ನಿಮಗೆ ಬೇಕಾದ್ರೆ ಹೆಲ್ಪ್ ಮಾಡ್ತೀವಿ ಕಣೆ ಪ್ರೀತಿ. ಏ, ಲಂಬು ಸುಮ್ಮನೆ ಇರೆ, ನಿಂದೊಳ್ಳೆ. ಆ, ಏನು ಇಲ್ಲ ಅಂತ ಹೇಳಿದ್ನಲ್ಲ, ನಡೀರಿ ಕ್ಲಾಸ್ಗೆ ಹೋಗೋಣ. ಅಲ್ಲ ಪ್ರೀತಿ, ಏನಾಗಿದೆ ಇವತ್ತು ನಿಂಗೆ? ಕ್ಲಾಸ್ ಎಲ್ಲ ಮುಗ್ದೋಯ್ತಲ್ವಾ? ಇವಾಗ ಅಲ್ಲೇ ಮೂರು ಗಂಟೆ, ಮನೆಗೆ ಹೋಗ್ಬೇಕು ನಡಿ. ಅಯ್ಯೋ ಹೌದಲ್ವಾ? ಅಯ್ಯೋ ನನ್ ಬುದ್ಧಿಗಿಷ್ಟು. ಸರಿ ಆಯ್ತು, ಆ, ಸರಿ, ನಾ ನಮ್ಮ ಡ್ಯಾಡಿ ಕಾರ್ ಕಳ್ಸಿರ್ತಾರೆ, ನಾನು ಹೋಗ್ತೀನಿ, ನೀವು ಹೋಗಿ ಆಯ್ತಾ? ಬಾಯ್. ಅಯ್ಯೋ ಪ್ರೀತಿ, ನಿಂತ್ಕೋ ನಿಂತ್ಕೋ ಪ್ರೀತಿ. ನಾವ್ ನಿಜವಾಗ್ಲೂ ಯಾರಿಗೂ ಹೇಳಲ್ಲ ಕಣೆ, ಹೇಳು ಅದೇನು ಅಂತ. ಏನ್ ಹೇಳ್ಬೇಕು ಇವಾಗ? ಅಲ್ಲ ಪ್ರೀತಿ, ಫ್ರೆಂಡ್ಸ್ ಹತ್ರ ಏನ್ ಮುಚ್ಚು ಮರೆ, ಎಲ್ಲ ಹೇಳ್ಕೊಂಬೋದಲ್ವಾ? ನಾವು ನಿಮ್ಗೆಲ್ಲ ಹೆಲ್ಪ್ ಮಾಡ್ತೀವಿ. ಓ ಅದಾ, ಹ್ಮ್, ಇನ್ನೇನು ಇಲ್ಲ ಕಣ್ರೆ, ಆ, ನಿಮ್ಗೆ ಎಲ್ಲ ಗೊತ್ತಿರುತ್ತಲ್ವಾ? ಹ್ಮ್, ಸಿದ್ದು ನಾನು ತುಂಬಾ ಲವ್ ಮಾಡ್ತಾ ಇದ್ದೀವಿ. ಏನೇ ಮಾತಾಡ್ತಿದ್ಯಾ ಪ್ರೀತಿ? ಅಲ್ಲ, ಆ, ಸಿದ್ದುನು ನಿನಗೆ ಲವ್ ಮಾಡ್ತಾವನಾ? ಹೌದು. ನಿಜಾನಾ? ಹ್ಞೂ ಕಣೆ ಮೋಟು, ಆ, ನಿಜಾನೇ ಹೇಳ್ತಿದ್ದೀನಿ, ನಾನೇ ಸುಳ್ಳು ಹೇಳಿ? ಇಷ್ಟೊತ್ತವರೆಗೂ ನೋಡು ನಿಂತ್ಕೊಂಡು ನನ್ನ ಹತ್ರ ಮಾತಾಡ್ತಿರ್ಲಿವಾ ಹೇಳು? ಆ, ಸಿದ್ದುಗೂ ನಾನಂದ್ರೆ ತುಂಬಾ ಇಷ್ಟ, ಆದ್ರೆ ಅವ್ನು ಹೇಳ್ಕೊಂಡಿಲ್ಲ ಅಷ್ಟೇ.
ಓಹೋ ಹೋ ಹೋ ಹೋ, ಬಿಡಮ್ಮ, ಇನ್ಮೇಲೆ ನಮ್ಮ ಪ್ರೀತಿ ಮೇಡಮ್ನ ಹಿಡಿಯೋಕ್ಕಾಗಲ್ಲ. ಅಯ್ಯೋ, ಇದೊಳ್ಳೆ ಕತೆ ಆಯ್ತಲ್ಲ ನೋಡು. ನನ್ನ ಮನ್ಸ್ ಮಾಡಿದ್ರೆ ಸಿದ್ದು ಅಂತ ಎಷ್ಟು ಜನ ಹುಡುಗರನ್ನ ನಾನು ಇಷ್ಟಪಡ್ಬೋದು. ಆ ಅಂತದಲ್ಲಿ ಪಾಪ ಸಿದ್ದುನ ನನ್ನ ಹಿಂದೆ ಬಂದ್ಮೇಲೆ ನಾನೇ ಇಲ್ಲ ಅಂತ ಹೇಳಕ್ಕಾಗುತ್ತೆ ಹೇಳು? ಹೋಗ್ಲಿ ಪಾಪ ಅಂತ ನಾನೇ, ನನ್ನಂತ ಶ್ರೀಮಂತರ ಹುಡುಗಿರು ಅವನಂತವನ್ನ ಇಷ್ಟಪಡ್ತಾರ ಎಲ್ಲಾದ್ರೂ ಹೋಗಿ ಹೇಳು? ಅವನಾಗ ಅವನೇ ಬಂದು ಪ್ರಪೋಸ್ ಮಾಡಿಕ್ಕೆ ನಾನು ಒಪ್ಕೊಂಡಿದ್ದು ಅಷ್ಟೇ. ಆ, ಅಷ್ಟೇ ಕಣ್ರೆ, ನೀವ್ ಅನ್ಕೊಳ್ಳೋ ಥರ ಏನಿಲ್ಲ. ಓ, ಹಂಗಾದ್ರೆ ಸಿದ್ದುನೇ ಪ್ರಪೋಸ್ ಮಾಡಿದ್ದಾ? ಹ್ಞೂ, ಮತ್ತೆ ಇನ್ನು ನಾನ್ ಸಿದ್ದುಗೆ ಪ್ರಪೋಸ್ ಮಾಡಕ್ಕಾಗುತ್ತಾ? ಏನಂತ ಮಾತಾಡ್ತೀರಿ? ಆ, ಒಳ್ಳೆ ಕತೆ ಆಯ್ತಪ್ಪ. ಆ, ಅದಕ್ಕೆ ಇವಾಗ ಊರಿಗೆ ಹೋಗಿ ಬರ್ತೀನಿ ಅಂತ ನನಗೆ ಹೇಳಕ್ ಬಂದಿದ್ದ. ಸರಿ ಆಯ್ತು, ಹುಷಾರಾಗಿ ಹೋಗ್ಬಾ ಅಂತ ಹೇಳ್ದೆ ಅಷ್ಟೇ. ಓ ಹೌದಾ ಪ್ರೀತಿ, ಸರಿ ಆಯ್ತು. ಅವನಂತ ಹುಡುಗನ್ ಪಡೆಯೋಕೆ ನೀನು ತುಂಬ ಪುಣ್ಯ ಮಾಡಿದ್ದೆ. ಕ್ಲಾಸಲ್ಲೂ ಎಷ್ಟು ಚೆನ್ನಾಗಿ ಓದ್ತಾನೆ, ಯಾವ ಹುಡುಗಿರ ಹತ್ರನೂ ಮಾತಾಡಲ್ಲ, ಎಷ್ಟು ಸೈಲೆಂಟಾಗಿರ್ತಾನೆ, ಅಷ್ಟೇ ವೈಲೆಂಟಾಗೂ ಆಡ್ತಾನೆ. ಅವನಂತ ಹುಡುಗನ್ ಪಡೆಯೋಕೆ ನೀನು ಪುಣ್ಯ ಮಾಡಿದ್ದೆ ಬಿಡು ಪ್ರೀತಿ. ಏಯ್ ಮೋಟು, ಏನ್ ಮಾತಾಡ್ತಾ ಇದೀಯಾ? ಅಲ್ಲ, ನನ್ನಂತ ಶ್ರೀಮಂತರ ಹುಡುಗಿ ಪಡೆಯೋಕೆ ಅವನ್ ಪುಣ್ಯ ಮಾಡಿದ್ದ, ನಾನಲ್ಲ. ನಾನು ಹೇಳಿವಾಗ್ಲೇ ಅವನಂತ ಸಾವಿರ ಜನ ಬೇಕಾದ್ರೂ ನಾನು ಪ್ರಪೋಸ್ ಮಾಡ್ಬೋದು. ಅಂತಂದ್ರಲ್ಲಿ ನನ್ನಂತ ಹುಡುಗಿ ಒಪ್ಕೊಂಡಿರೋದು ಅವನ್ ಪುಣ್ಯ. ಏನು ಈ ತರ ಎಲ್ಲ ಮಾತಾಡ್ತಾ ಇದ್ದೀರಲ್ಲ? ನನ್ನ ಬಗ್ಗೆ ಏನು, ನನ್ನ ಸ್ಟೇಟಸ್ ಏನಂತ ಗೊತ್ತು ತಾನೇ ಎಲ್ಲರಿಗೂ? ಆ ಗೊತ್ತು ಗೊತ್ತು ಗೊತ್ತು. ಅದೇ ಅವನು ಪುಣ್ಯ ಮಾಡಿದ್ದಾನೆ, ನೀನು ಪುಣ್ಯ ಮಾಡಿದ್ಯಾ ಅಂತ ಹೇಳಕ್ ಬಂದ್ಲು ಅಷ್ಟೇ ಕಣೆ ಪ್ರೀತಿ. ಅದನ್ನ ಯಾಕೆ ಅಷ್ಟೊಂದು ಸೀರಿಯಸ್ ಮಾಡ್ಕೊಂತೀಯಾ? ಹೋಗ್ಲಿ ಬಿಡು. ಏನ್ ಬಿಟ್ಬಿಡೋದು? ನನ್ನಂತ ರಿಚ್ ಹುಡುಗಿನ ಪಡೆಯೋಕೆ ಅವ್ನು ಎಷ್ಟು ಪುಣ್ಯ ಮಾಡಿದ್ದಾನೆ ಹೇಳು? ನನ್ನ ಪಾಕೆಟ್ ಮನೆಯಲ್ಲಿ ಅಲ್ಲ, ನಮ್ಮ ಮನೇಲಿ ಕೊಡೋ ಪಾಕೆಟ್ ಮನಿ ನಂಗೆ ಎಷ್ಟು ಹೇಳು? ತಿಂಗಳಿಗೆ ಐವತ್ತು ಸಾವಿರ ಕೊಡ್ತಾರೆ. ಅದೇ ಅವ್ರ ಮನೇಲಿ ಆ ಎರಡು ಸಾವಿರನೋ ಮೂರು ಸಾವಿರನೋ ಕೊಡೋರು ಕೊಟ್ಟರು ಹೆಚ್ಚೆ ಅವನಿಗೆ. ಅಂಥದ್ರಲ್ಲಿ ಅವನು ಪುಣ್ಯ ಮಾಡಿದ್ದಾನೆ ಅಂತ ಹೇಳ್ತೀರಾ? ಏನು ಹೇಳಿ? ಹಾ ಹೌದು ಹೌದು ಪ್ರೀತಿ, ಇವಾಗ ಯಾಕೆ ಬಿಡು, ನಿನ್ನಂಥ ಹುಡುಗಿ ಹುಡುಗಿ ಪಡೆಯೋಕ್ಕೆ ಅವನೇ ಪುಣ್ಯ ಮಾಡಿರೋದು, ಸರಿನಾ? ಏನು ತಲೆ ಕೆಡಿಸ್ಕೋಬೇಡ ನೀನು. It's okay ಬಿಡು, ಎಲ್ಲ ನಾರ್ಮಲ್ ಆಗಿ ತಗೋ ಪ್ರೀತಿ. ಸರಿ ಆಯಿತು, ನನಗೆ ಡ್ಯಾಡಿ ಕಾರ್ ಕಳಿಸಿದ್ದಾರೆ, ಮನೆಗೆ ಹೋಗ್ಬೇಕು ನಾನು ಬೇಗ. ಓಕೆ ಬಾಯ್. ನಾನೇನು ನನ್ನ ಲೆವೆಲ್ ಏನು, ಹೆಂಗೆ ಮಾತಾಡ್ತಾರೆ ಇವರೆಲ್ಲ ನೋಡೆ, ಹಿಂಗೆ ಮಾತಾಡ್ತಾಳ ಅವಳು. ಅವಳಿಂದೆ ಸಿದ್ದು ಹೋಗಿದ್ನಂತೆ, ಹಿಂಗೆ ಮಾತಾಡ್ತಾಳೆ ನೋಡೋಳೆ ಲೂಸ್ ಥರ. ಅಯ್ಯೋ ಬಿಡೆ, ಅವಳು ದೊಡ್ಡ ಸ್ಕೋಪ್ ರಾಣಿ. ಏನು ಅವರಿಬ್ರು ಲವರ್ಸ್ ಅನ್ನೋ ಥರ ಆಡ್ತಾಳೆ. ಇವಳಿಗೆ ಅಷ್ಟೇ, ಇವಳಿಗೆ ಇಷ್ಟ ಇರೋದವನಂದ್ರೆ ಅವನಂತೂ ಕೇರೆ ಮಾಡಲ್ಲ. ಅದೆಲ್ಲ ನಾವು ನೋಡಿಲ್ವಾ? ಸುಮ್ಮನೆ ಬಿಲ್ಡಪ್ ಕೊಟ್ಕೋತಾಳೆ. ಹ್ಞೂ ಕಣೆ ಹೌದು, ಇವಳ ಜೊತೆ ಫ್ರೆಂಡ್ಶಿಪ್ ಮಾಡೋ ಬದಲು ಆ ಚೈತ್ರ ಜೊತೆ ಫ್ರೆಂಡ್ಶಿಪ್ ಮಾಡಿಕೊಂಡ್ರೆ ಎಷ್ಟೋ ಒಳ್ಳೇದು. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.